ಹಾಗಲಕಾಯಿ ಕಬಾಬ್. ಹಾಗಲಕಾಯಿ ಕಬಾಬ್ ಮಾಡಲು ಬೇಕಾಗುವ ಸಾಮಗ್ರಿ: ಹಾಗಲಕಾಯಿ ರೌಂಡಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಅದಕ್ಕೆ ಅರಿಶಿನ, ಉಪ್ಪು ಸೇರಿಸಿ ನೆನೆಸಿಟ್ಟು, ನಂತರ ಅದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಸ್ಪೂನು ಉಪ್ಪು, ಬೇವಿನೆಲೆ ಹಾಗೂ ಸ್ಪರ್ಶ್ ಕಬಾಬ್ ಪೌಡರ್. ನಾನಿಲ್ಲಿ ತೆಗೆದುಕೊಂಡಿದ್ದು ಸ್ಪರ್ಶ್ ಮಸಾಲ. ಅದನ್ನು ಚೆನ್ನಾಗಿ ಕಲಿಸಿ ಹತ್ತು ನಿಮಿಷ ಮ್ಯಾಗ್ನೇಟ್ ಮಾಡಲಿಕ್ಕೆ ಇಡಿ. ನಂತರ ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದು ಕಾದ ನಂತರ ಅದಕ್ಕೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಮ್ಯಾಗ್ನೇಟ್ ಮಾಡಿಟ್ಕೊಂಡ ಹಾಗಲಕಾಯಿಯನ್ನು ಹಾಕಿ ಕರಿಯಿರಿ. ಹಾಗಲಕಾಯಿ ಎಣ್ಣೆಯಲ್ಲಿ ಮುಳುಗುವಂತೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಯಬೇಕು. ಹಾಗಲಕಾಯಿ ಬೆಂದ ನಂತರ ಅದನ್ನು ತೆಗೆದು ಒಂದು ಬಾಣಲೆಗೆ ಹಾಕಿ. ನೋಡಲು ಸವಿಯಾಗಿ ರುಚಿಯಾದ ಹಾಗಲಕಾಯಿ ಕಬಾಬ್.